ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ Salam sainika ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ R P F constable ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರು ಅಂಥವ್ರಿಗೆ ನಿಮ್ಮ ಎಕ್ಸಾಮ್ ಡೇಟ್ ಮತ್ತು ಎಕ್ಸಾಮ್ ಸಿಟಿ ನಿಮ್ಮ ಫೋನಲ್ಲಿ ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಇಲ್ಲಿ ರಿಜಿಸ್ಟ್ರೇಷನ್ ಕೇಳ್ತಿದ್ದಾರೆ. ಆದರೆ ನಿಮ್ಮ R P F registration number ಹಾಕಬೇಕಾಗುತ್ತೆ. ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ ಯಾವುದು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಂತ. ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತ್, ಇಲ್ಲಿ ಪಾಸ್ವರ್ಡ್ ಯೂಸರ್ ಪಾಸ್ವರ್ಡ್ ಅಂತ ಕೇಳುತ್ತೆ. ಈ ನಿಮ್ಮ ಡೇಟ್ ಆಫ್ ಬರ್ತನ್ನು ಕೊಡಬೇಕಾಗುತ್ತೆ. ಇಲ್ಲಿ ಮಂತು, ಯಾವ ಮಂತು ಜನಿಸಿದ್ದೀರಾ ಅಂತ ಕೇಳುತ್ತೆ, ಮಂತ್ ಕೊಡಬೇಕಾಗುತ್ತೆ. Next year. Next ಇಲ್ಲಿ ಕ್ಯಾಪ್ಚರ್ ಕೋಡ್ ಕೇಳುತ್ತೆ, ಅಲ್ಲಿ ಮೇಲೆ ಕಾಣ್ತಿರೋ ನಂಬರ್ನ ಕೊಡಬೇಕಾಗುತ್ತೆ. ಇದಿಷ್ಟು ಕೊಟ್ಟಾದಮೇಲೆ ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೋಡ್ಬೋದು ಕ್ಯಾಂಡಿಡೇಟ್ ಡೀಟೇಲ್ಸು, ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಮತ್ತು ನಿಮ್ಮ ನೇಮು ಮತ್ತು ಫಾದರ್ ನೇಮು ಮತ್ತು ಜೆಂಡರು ಮತ್ತು ಯಾವ ಕಮ್ಯುನಿಟಿ. ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಈ ಈ ರೀತಿ ಬರುತ್ತೆ. ಅಂದರೆ ಪಕ್ಕದಲ್ಲಿ ಇಲ್ಲಿ ನೋಡ್ಬೋದು ಸಿಟಿ ಇನ್ಫಾರ್ಮೇಷನ್ ಸ್ಲಿಪ್ ಅಂತ ಇದೆ. ಅಂದರೆ ಒ ಬಿ ಸಿ ಅವ್ರಿಗೆ ಮತ್ತು ಜನರಲ್ ಅವ್ರಿಗೆ ಯಾವ ರೀತಿ ಬರುತ್ತೆ ಅಂತ ನಾನು ಸೈಡಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ಇದು S C S T category ಅವ್ರಿಗೆ ಫ್ರೀ ಟ್ರಾವೆಲ್, ಅಂದರೆ ಟ್ರೈನಲ್ಲಿ ನೀವು ಎಕ್ಸಾಮ್ ಡಿ ನೀವು ಎಕ್ಸಾಮ್ ದಿನ ಟ್ರೈನಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಫ್ರೀ ಟ್ರಾವೆಲ್ ಒಂದು ಅದು ಒಂದು ಒಂದು ಸ್ಲಿಪ್ ಥರ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಕೆಳಗಡೆ please click here to download city information slip ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಒಂದು ಪಿ ಡಿ ಎಫ್ ಫಾರ್ಮೆಟಲ್ಲಿ ಓಪನ್ ಆಗುತ್ತೆ. ಇದು ಒಂದು ಅಡ್ಮಿಟ್ ಕಾರ್ಡ್ ಅಲ್ಲ, ಒಂದು ಟ್ರೈನಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಒಂದು ಫ್ರೀಯಾಗಿ ಟ್ರಾವೆಲ್ ಮಾಡೋದಕ್ಕೆ ಒಂದು ಸ್ಲಿಪ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಕ್ಯಾಂಡಿಡೇಟ್ ಡೀಟೇಲ್ಸು ಮತ್ತು ಅವರ ಒಂದು ಫೋಟೋ, ಹಾಗೆಯೇ ಮತ್ತು ಅವರ ಒಂದು ಡೇಟ್ ಆಫ್ ಬರ್ತ್ ನೋಡ್ಬೋದು. ಮತ್ತು ಇದು ಎಕ್ಸಾಮ್ ಎಲ್ಲಿದೆ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಟೆಸ್ಟ್ ಇದು ಸಿಟಿಯನ್ನು ನೋಡ್ಬೋದು, ಮತ್ತು ಯಾವ ಸ್ಟೇಟ್ ಅಂತ ನೋಡ್ಬೋದು, ಮತ್ತು ಯಾವಾಗಿದೆ ಎಕ್ಸಾಮ್ ಡೇಟ್ ಅಂತ ನೋಡ್ಬೋದು. ಇಲ್ಲಿ ಶಿಫ್ಟು ಮತ್ತು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ನೋಡ್ಬೋದು, ಇಲ್ಲಿ ರಿಪೋರ್ಟಿಂಗ್ ಟೈಮ್ ಮತ್ತು ಕ್ಲೋ ಗೇಟ್ ಕ್ಲೋಸಿಂಗ್ ಟೈಮು ಮತ್ತು ಎಕ್ಸಾಮ್ ಸ್ಟಾರ್ಟ್ ಆಗೋದು ಯಾವಾಗ ಅಂತಲೂ ಭಾಳಷ್ಟು ಕ್ಲಿಯರಾಗಿ ಹೇಳಿದ್ದಾರೆ. ಇವಾಗ ಜಸ್ಟ್ ನಿಮ್ಮ ಒಂದು ಇಮೇಜ್ ಮಾಡ್ಕೊಳ್ಳಿ, ಒಂದು ನಿಮ್ಮ ಶಿಫ್ಟು ಟೂ ಆಗಿದ್ದರೆ ಆಗ ನೋಡ್ಬೋದು ಇಲ್ಲಿ ಹನ್ನೊಂದು ಗಂಟೆಗೆ ರಿಪೋರ್ಟಿಂಗ್ ಟೈಮ್ ಇರುತ್ತೆ, ಕ್ಲೋಸ್ ಆಗೋದು ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ, ಮತ್ತು ಎಕ್ಸಾಮ್ ಸ್ಟಾರ್ಟ್ ಆಗೋದು ಹನ್ನೆರಡು ಮೂವತ್ತಿಗೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯ ಒಂದು ರೆಫರೆನ್ಸ್ಗೆ ಅವರು ಕೊಟ್ಟಿರುವಂಥದ್ದು. ಇಲ್ಲಿ ನೋಡ್ಬೋದು ಫ್ರೀ ಟ್ರಾವೆಲ್ ಅಥಾರಿಟಿ, ಇಲ್ಲಿ ನೋಡ್ಬೋದು S C S T category ಅವ್ರಿಗೆ ಯಾರೆಲ್ಲ ಸೇರಿರ್ತಾರೋ ಅಂಥವ್ರಿಗೆ ಇದು ಒಂದು ಸೌಲಭ್ಯವನ್ನು ಮಾಡಿಕೊಟ್ಟಿರೋದು ರೈಲ್ವೆ ಡಿಪಾರ್ಟ್ಮೆಂಟ್. ಇಲ್ಲಿ ನೋಡ್ಬೋದು ಇಲ್ಲಿ date from twenty eight February two thousand twenty five to six March two thousand twenty five, ಅಂದರೆ ಅಲ್ಲಿಂದ ಅಲ್ಲಿವರೆಗೆ ವ್ಯಾಲಿಡೇಟ್ ಇರುತ್ತೆ ಈ ಒಂದು ಸ್ಲಿಪ್ಪಿಗೆ. ಅದ್ರ ಜೊತೆಗೆ ನೀವು ಏನೆಲ್ಲ ತೊಗೊಂಡೋಗ್ಬೇಕು ಈ ಸ್ಲಿಪ್ ಜೊತೆಗೆ, ಮತ್ತು ಇದರಲ್ಲಿ ಏನಾದರೂ ಸಿಗ್ನೇಚರ್ ಯಾರ್ದಾದರೂ ಮಾಡಿಸ್ಬೇಕು ಅನ್ನೋದನ್ನು ಸಹ ಒಂದು ಇದರಲ್ಲಿ ಹೇಳ್ತೀನಿ, ನೋಡ್ಬೋದು. ನೋಡಿ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಅಂದರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಡೀಟೇಲ್ಸ್ ಎಲ್ಲ ಕೇಳಿರ್ತಾರೆ. ಆಗ ಯಾವ ನಂಬರ್ ಆರ್ ಡಿ ನಂಬರ್ ಇರುತ್ತಲ್ಲ, ಆ ನಂಬರ್ ಕೊಟ್ಟಿರ್ತೀರ. ಆ ಒಂದು R D number caste certificate original ತೊಗೊಂಡೋಗ್ಬೇಕು ಮತ್ತು ಅದರಲ್ಲಿರುವಂಥ ನಂಬರೇ ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲೇ ಇರಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು signature of T C with date. ಅಂದರೆ ಇಲ್ಲಿ ನೋಡ್ಬೋದು, ನೀವು ಏನಾದರೂ ಹೋಗ್ತಿದ್ದೀರಾ ಅಂದರೆ ಆಗ ಅಲ್ಲಿ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಟಿ ಸಿ ಟಿಕೆಟ್ ಕಲೆಕ್ಟರ್ ಇರ್ತಾರಲ್ಲ, ಅವರ ಸಿಗ್ನೇಚರು ಇರ್ ಬರಬೇಕು, ಅದ್ರ ಜೊತೆಗೆ ಡೇಟು ಇರಬೇಕಂತ ಹೇಳಿದರೆ. ನೆಕ್ಸ್ಟ್ ಈ ಕಡೆ ನೋಡ್ಬೋದು, signature of T C with date returning journey. ಅಂದರೆ ನೀವು ವಾಪಸ್ ಎಕ್ಸಾಮ್ ಸೆಂಟ್ರಿನಿಂದ ವಾಪಸ್ ಬರಬೇಕಂದ್ರೆ ಆಗ ನೋಡ್ಬೋದು, ಆವಾಗೂ ಸಿಗ್ನೇಚರ್ ಮಾಡಿಸ್ಬೇಕಂತೆ. ಅಂದರೆ ಒಟ್ಟಿಗೆ ಸಿಗ್ನೇಚರ್ ಮಾಡ್ಸೋಂಗಿಲ್ಲ ಎರಡು ಕಡೆ. ಈಗ ನೋಡ್ಬೋದು, ನೀವು ಹೋಗ್ತಿದ್ದೀರ ಅಂದರೆ ಒಂದು ಕಡೆ ಸಿಗ್ನೇಚರ್ ಮಾಡಿಸ್ಬೇಕು. ನೆಕ್ಸ್ಟ್ ನೀವು ರಿಟರ್ನ್ ನಿಮ್ಮ ಊರಿಗೆ ಬರ್ತಿದ್ದೀರ ಅಂದರೆ ಆಗ ಈ ಕಡೆ ಸಿಗ್ನೇಚರ್ ಮಾಡಿಸ್ಬೇಕು. ಆದರೂ ಟಿ ಸಿ ಸಿಗ್ನೇಚರು ಜೊತೆಗೆ ಡೇಟು ಇರಬೇಕಂತ ಹೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಅಂದರೆ ಯಾರು ಸರ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟು ತೊಗೊಂಡು ಹೋಗೋದನ್ನು ಮರಿಬೇಡಿ. ಅದು ಮತ್ತು ಇಲ್ಲಿ ನೋಡ್ಬೋದು, ಯಾವ ನಂಬರು ಇದೆಯೋ ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡೋಗ್ಬೇಕು. ಈ ಒಂದು ವಿಡಿಯೋ ನಿಮಗೆ ಕ್ಲಿಯರ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching. Jai Hind, Vande Mataram.